ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ದ್ವಿತೀಯ ಪಿ ಯು ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ನೋಡಿ, ವ್ಯವಹಾರ ಅಧ್ಯಯನ ಬಿಸ್ನೆಸ್ ಸ್ಟಡೀಸ್ ಇದರ ಮೂರನೇ ಪತ್ರಿಕೆಯನ್ನು ನೋಡೋಣ. ಈಗಾಗಲೇ ಎರಡು ಪತ್ರಿಕೆಗಳ ಉತ್ತರಗಳನ್ನು ನಾವು ನೋಡಿದ್ದೀವಿ. ಈಗ ಮೂರನೇ ಪತ್ರಿಕೆಯನ್ನು ನೋಡೋಣ. ಯಾರು ನೋಡಿರಿದವರು ನಮ್ಮ ಚಾನಲ್ ಪ್ಲೇಲಿಸ್ಟ್ನಲ್ಲಿ ಆ ಪತ್ರಿಕೆಗಳ ಉತ್ತರಗಳನ್ನು ಕೂಡ ನೋಡಬಹುದು. ಈಗ ನೋಡಿ, ಭಾಗ ಎದಲ್ಲಿ ನಿಮಗೆಲ್ಲ ಗೊತ್ತಿರುವಂತೆ ಆಯ್ಕೆ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಸರಿಯಾದ ಪರ್ಯಾಯವನ್ನು ಆಯ್ಕೆ ಮಾಡಿರಿ ಅಂತಂದಿದ್ದಾರೆ. ಈ ಕೆಳಗಿನ ಯಾವುದು ಕಾರ್ಯವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ಮಾಡುವುದನ್ನು ಸೂಚಿಸುತ್ತದೆ? ನೋಡಿ, ಕಾರ್ಯವನ್ನು ಸರಿಯಾಗಿ ಮಾಡಬೇಕು ಮತ್ತು ಕನಿಷ್ಠ ವೆಚ್ಚದಿಂದ ದೊಂದಿಗೆ ಮಾಡಬೇಕು. ಯಾವುದದು? ದಕ್ಷತೆ. ನೋಡಿ, ಯಾರು ದಕ್ಷರಾಗಿರ್ತಾರೆ ಅವರು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸರಿಯಾಗಿ ಮಾಡ್ತಾರೆ ಅಂತ. ಯಾವ ನಿರ್ವಹಣೆಯ ತತ್ವವು ನಾನು ಎಂಬುದರ ಬದಲಿಗೆ ನಾವು ಎಂದು ಸಂಬೋಧಿಸುವ ಪರಿಕಲ್ಪನೆಯನ್ನ ಸೂಚಿಸುತ್ತದೆ? ನೋಡಿ, ತುಂಬಾ ಸುಲಭವಾಗಿದ್ದಾವೆ. ಸಂಘಭಾವನೆ. ಸಂಘಭಾವನೆ ನಾನು ಅನ್ನೋದ್ರ ಬದಲಿಗೆ ನಾವು ಅನ್ನೋದನ್ನು ಸಂಬೋಧಿಸುತ್ತದೆ. ಸ್ಥಾಯಿ ಯೋಜನೆಯು ಡ್ಯಾಶ್ ಅನ್ನ ಒಳಗೊಂಡಿದೆ. ನೋಡಿ, ಸ್ಥಾಯಿ ಯೋಜನೆಯು ನಿಯಮವನ್ನ ಒಳಗೊಂಡಿದೆ. ಸಂಘಟಿಸುವಿಕೆಯ ಯಾವ ಹಂತವು ಯಾವ ಕಾರ್ಯವನ್ನು ಯಾರು ಮಾಡಬೇಕೆಂಬುದನ್ನು ವಿವರಿಸುತ್ತದೆ? ನೋಡಿ, ನಾಲ್ಕನೇದ್ದು ಉತ್ತರ ಕರ್ತವ್ಯಗಳ ನಿಯೋಜನೆ. ಅಂದರೆ ಯಾವ ಕಾರ್ಯವನ್ನು ಯಾರು ಮಾಡಬೇಕು ಅನ್ನೋದು, ಅಂದರೆ ಕರ್ತವ್ಯಗಳನ್ನು ನಿಯೋಜನೆ, ಅವರವ್ರ ಕೆಲಸ ಅವರಿಗೆ ಒಪ್ಪಿಸಿಕೊಡೋದು. ಇನ್ನು ಆಭರಣವು ಡ್ಯಾಶ್ಗೆ ಉದಾಹರಣೆಯಾಗಿದೆ. ನೋಡಿ, ಆಭರಣ ಎದಕ್ಕೆ ಉದಾಹರಣೆಯಾಗಿದೆ? ವಿಶಿಷ್ಟ ಉತ್ಪನ್ನ ಅನ್ನೋದಕ್ಕೆ ಉದಾಹರಣೆಯಾಗಿದೆ. ಇನ್ನು ಕೆಳಗಿನ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿರುವ ಕೊಟ್ಟಿರುವ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಎಂದಿದ್ದಾರೆ. ಗ್ಯಾಂಗ್ ಪ್ಲಾಂಕನ್ನು ನೋಡಿ, ಗ್ಯಾಂಗ್ ಪ್ಲಾಂಕನ್ನು ಡ್ಯಾಶ್ ಸಂದರ್ಭದಲ್ಲಿ ಬಳಸಲಾಗುತ್ತದೆ. ಯಾವಾಗ? ತುರ್ತು ಪರಿಸ್ಥಿತಿಯಲ್ಲಿ ಬಳಸಲಾಗುತ್ತದೆ. ಇನ್ನು ಏಳನೇದ್ದು, ಡ್ಯಾಶ್ ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಎಂಬುದನ್ನು ಪೂರ್ವಭಾರಿಯಾಗಿ ಭಾವಿಯಾಗಿ ನಿರ್ಧರಿಸುವುದಾಗಿದೆ. ಯಾವುದು? ಯೋಜಿಸುವಿಕೆ, ಪ್ಲ್ಯಾನಿಂಗ್. ಏನು ಮಾಡಬೇಕು, ಹ್ಯಾಂಗೆ ಮಾಡಬೇಕು ಅನ್ನೋದನ್ನು ಪ್ರೀ ಪ್ಲ್ಯಾನ್ಡ್ ಅಂತೇವಲ್ಲ, ಪೂರ್ವಭಾವಿಯಾಗಿ ನಿರ್ಧರಿಸುವುದಾಗಿದೆ. ಡ್ಯಾಶ್ ನಿರ್ದೇಶನದ ಒಂದು ಮೂಲಾಂಶವಾಗಿದೆ. ಯಾವುದು ನಿರ್ದೇಶನದ ಮೂಲಾಂಶವಾಗಿದೆ? ಮೇಲ್ವಿಚಾರಣೆ. ಡ್ಯಾಶ್ ಅಂದರೆ ಮಾಲೀಕರ ನಿಧಿಗಳು ಮತ್ತು ಎರವಲು ನಿಧಿಗಳ ಮಿಶ್ರಣವಾಗಿದೆ. ಎರವಲು ನಿಧಿಗಳ ಮಿಶ್ರಣವಾಗಿದೆ. ಯಾವುದು? ಬಂಡವಾಳ ರಚನೆ. ಇನ್ನು ಪ್ರಚಾರವು ಡ್ಯಾಶ್ ರೂಪದ ಸಂವಹನವಾಗಿದೆ. ಪ್ರಚಾರ ಯಾವುದು? ವೈಯಕ್ತಿಕವಲ್ಲದ ರೂಪದ ಸಂವಹನವಾಗಿದೆ. ಇನ್ನು ಹೊಂದಿಸಿ ಬರೆಯಿರಿ ನೋಡಿ. ಉಪಭೋಗದ ಹವ್ಯಾಸಗಳು, ಉಪಭೋಗದ ಹವ್ಯಾಸಗಳು, ಸಾಮಾಜಿಕ ಪರಿಸರ, ಪ್ರತಿ ನಿಯೋಜನೆಯ ಮೂಲಾಂಶ, ಉತ್ತರ ದಾಯಿತ್ವ.
ಕಾರ್ಯೇತರ ತರಬೇತಿ ವಿಧಾನ, ಕಾರ್ಯೇತರ ತರಬೇತಿ ವಿಧಾನ, ಚಲನಚಿತ್ರಗಳು. ನಿಯಂತ್ರಿಸುವಿಕೆ, ನಿಯಂತ್ರಿಸುವಿಕೆ ಡಿ ಯಾವುದು? ನಿಯಂತ್ರಿಸುವಿಕೆ ನಿರ್ವಹಣೆಯ ಕಾರ್ಯ. ಲಕ್ಕಿ ಡ್ರಾ, ಲಕ್ಕಿ ಡ್ರಾ ಅನ್ನೋದು ಮಾರಾಟ ಪರಿವರ್ತನೆ, ಮಾರಾಟ ಪ್ರವರ್ತನೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಒಂದು ಅಂಕ. ನಿರ್ವಹಣೆ ಯಾವುದಾದರೂ ಒಂದು ಸಾಮಾಜಿಕ ಉದ್ದೇಶವನ್ನು ತಿಳಿಸಿ. ಸಮಾಜದ ಹಿತಾಸಕ್ತಿಯನ್ನು ಕಾಪಾಡುವುದು, ಸಮಾಜದ ಹಿತಾಸಕ್ತಿಯನ್ನು ಕಾಪಾಡುವುದು ಮತ್ತು ಉತ್ತೇಜಿಸುವುದು. ಅಂದರೆ ಸಮಾಜಕ್ಕೆ ಏನು ಒಳ್ಳೆಯದಾಗ್ತದೆ ಅದನ್ನು ಕಾಪಾಡುವುದು ಮತ್ತು ಉತ್ತೇಜಿಸುವುದು. ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆಯ ಮೊದಲ ಹಂತವನ್ನು ತಿಳಿಸಿ. ಸಿಬ್ಬಂದಿ ಯೋಜನೆ, ಸಿಬ್ಬಂದಿ ಯೋಜನೆ. ಪ್ರೇರಕ ಎಂದರೇನು? ಶ್ರೇಣಿಯನ್ನು ನೀಡುವ ತಂತ್ರ ಅಥವಾ ಅಂಶ. ಶ್ರೇಣಿಯನ್ನು ಶ್ರೇಣಿಯನ್ನು ನೀಡುವ ಶ್ರೇಣಿಯನ್ನು ನೀಡುವ ತಂತ್ರ ಅಥವಾ ಅಂಶ, ಅದಕ್ಕೇನಂತೀವಿ? ಪ್ರೇರಕ. ಭೂಮಿ, ಕಟ್ಟಡ ಮತ್ತು ಯಂತ್ರೋಪಕರಣ ಖರೀದಿಸಲು ಅಗತ್ಯವಿರುವ ಬಂಡವಾಳವನ್ನು ನೀವು ಏನೆಂದು ಕರೆಯುವಿ? ಸ್ಥಿರ ಬಂಡವಾಳ. ಏನಂತ ಕರಿತೀವಿ? ಸ್ಥಿರ ಬಂಡವಾಳ. ಗ್ರಾಹಕರ ಕುಂದುಕೊರತೆಗಳ ಪರಿಹಾರಕ್ಕಾಗಿ ಗ್ರಾಹಕ ರಕ್ಷಣಾ ಕಾಯ್ದೆಯಡಿ ಸ್ಥಾಪಿತವಾದ ಯಾವುದಾದರೂ ಒಂದು ಸಂಸ್ಥೆಯನ್ನು ಹೆಸರಿಸಿರಿ. ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಗ್ರಾಹಕರ ವ್ಯಾಜ್ಯಗಳ ನೋಡಿ ವ್ಯಾಜ್ಯಗಳ ಪರಿಹಾರ ಆಯೋಗ, ಪರಿಹಾರ ಆಯೋಗ. ನೋಡಿ, ಇದು ಇದಕ್ಕೆ ಸಂಬಂಧಿಸಿದಂತೆ ಭಾಳ ಸರಿ ಪ್ರಶ್ನೆಗಳು ಬರ್ತವೆ, ಇದನ್ನ ನೆನಪಿನಲ್ಲಿ ಇಟ್ಕೋಬೇಕು ನೀವು. ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ. ನೀವು ಕುಂದುಕೊರತೆ ಆದಾಗ ಯಾವ ಇದಕ್ಕೆ ಹೋಗ್ತೀರಿ ಅಂದಾಗೂ ಕೂಡ ನೀವು ಇವತ್ತು ನಮಗೆ ಬರೀಬೇಕು, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗಕ್ಕೆ ಹೋಗ್ತೀವಿ ಅಂತ. ಕೆಳಗಿನ ಯಾವುದಾದ್ರೂ ಆರು ಪ್ರಶ್ನೆಗಳಿಗೆ ಅವಶ್ಯವಿದ್ದರೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಎರಡು ಅಂಕ. ನೋಡಿ, ಹತ್ತು ಪ್ರಶ್ನೆಗಳನ್ನು ಕೇಳಿರ್ತಾರೆ, ನೀವು ಯಾವುದಾದ್ರೂ ಆರು ಇದನ್ನು ಬರೀಬೇಕು, ಒಂದೊಂದಕ್ಕೆ ಎರಡು ಅಂಕ. ಈಗಾಗಲೇ ಬ್ಲೂ ಪ್ರಿಂಟ್ನಲ್ಲಿ ಕೂಡ ಎಷ್ಟು ನೀವು ಚಾಪ್ಟರ್ ಓದಿದರೆ ಆರಾಮಾಗಿ ಎಂಬತ್ತಕ್ಕೆ ಎಂಬತ್ತು ತೊಗೋಬೇಕು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬ್ಲೂ ಪ್ರಿಂಟನ್ನು ನೋಡಿದವರು ಕೂಡ ನಮ್ಮ ಒಂದು ಚಾನಲ್ ಪ್ಲೇಲಿಸ್ಟನ್ನು ತೆಗೆದು ವಿಡಿಯೋಗಳ ಲಿಸ್ಟನ್ನು ನೀವು ಹಿಂದೆ ಸರಿಸ್ತಾ ಹೋದರೆ ನಿಮ್ಗೆ ಸಿಗುತ್ತೆ, ಅವನ್ನ ನೋಡ್ಬೋದು. ಈ ಕೆಳಗಿನ ಯಾವುದಾದ್ರೂ ಆರು ಪ್ರಶ್ನೆಗಳಿಗೆ ಅವಶ್ಯವಿದ್ದರೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ನಾಲ್ಕು ವಾಕ್ಯ ಅಂಕಗಳು ಅಂದಿದ್ದಾರೆ. ಇಲ್ಲೂ ಕೂಡ ನಿಮಗೆ ಒಂದು ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆರಾಮಾಗಿ ಆರು ಪ್ರಶ್ನೆಗಳ ಉತ್ತರವನ್ನು ನೀವು ಬರೀಬಹುದು. ಇನ್ನು ಭಾಗ ಡಿಯಲ್ಲಿ ಕೆಳಗಿನ ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಿದರೆ ಪ್ರತಿ ಪ್ರಶ್ನೆಗೆ ಎಂಟು ಅಂಕಗಳು. ನೋಡಿ, ಕೇವಲ ಈ ಮೂರು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೀಬೇಕು. ಇಲ್ಲಿ ಕೂಡ ಐದು ಪ್ರಶ್ನೆಗಳು ಇವೆ. ಇನ್ನು ನೋಡಿ, ಇಂಗ್ಲೀಷ್ ಮೀಡಿಯಮ್ದಲ್ಲಿ ಕೂಡ ಅಷ್ಟೇ. Which of the following refers to doing the task correctly and with minimum cost? ಉತ್ತರ ಯಾವುದು? ಎಫಿಸಿಯನ್ಸಿ, ಅದೇ ಕನ್ನಡದಲ್ಲಿ ದಕ್ಷತೆ ಅಂತ ಅಂತೀವಿ. Which principles of management suggest the replace of I with we conversation? I ಅನ್ನೋದ್ರ ಬದಲಿ ವಿ ಅಂತ ಅದರಲ್ಲಿ ನಾವು ಇದನ್ನು ಮಾಡ್ತೀವಿ. ಎರಡನೇದು ನೋಡಿ, ಎಸ್ಪ್ರಿಟ್ ಡಿ ಕ್ರಾಪ್ಸ್ ಅಂತ. ಮೂರನೇದು ನೋಡಿ, standing plans include standing plans include rule, ನಿಯಮಗಳನ್ನು. Which steps of organizing involves deciding who will perform a particular job? Assignment of duties. ಯಾರ್ಯಾರಿಗೆ ಏನೇನು ಡ್ಯೂಟಿ ಅಂತ ಅಸೈನ್ ಮಾಡೋದು. Jewellery is an example for speciality product. Fill in the blanks by choosing the correct answer given in the bracket. Gang plank is used in case of emergency. Dash is deciding in advance what to do and how to do. Planning. Dash is an element of direction. ಎಂಟನೇದು ನೋಡಿ, dash is an element of direction. Supervision. Supervision. Dash refers to mix between owner's fund and borrowed fund. ಯಾವುದು? Capital structure, owner's fund and borrowed funds. Publicity is non personal form of communication. ಇನ್ನು ಮ್ಯಾಚ್ the following ನೋಡಿ, consumption habits, social environment, elements of delegation, accountability, off the job training method, films, controlling, management function, lucky draw, sales promotion.
ಇನ್ನು answer any following questions in one word or sentence, each carries one mark ಅನ್ನೋದನ್ನು ನೋಡ್ಬೋದು. ಇನ್ನು ಪಾರ್ಟ್ ಇಲ್ಲಿ ನೋಡಿ, ನಿಮಗೆ ಇವು ಕಂಪಲ್ಸರಿ ಆಗಿರ್ತವೆ. ಹೀಗಾಗಿ ಒನ್ ಮಾರ್ಕ್ ಏನು ಕ್ವಶನ್ಸ್ ಇರ್ತಾವಲ್ಲ, ಅಬ್ಜೆಕ್ಟಿವ್ ಟೈಪು, ಇವನ್ನೆಲ್ಲ ನೀವು ಚೆನ್ನಾಗಿ ಓದ್ಕೋಬೇಕು. ಮತ್ತು ಈಗಾಗಲೇ ಬ್ಲೂ ಪ್ರಿಂಟ್ನಲ್ಲಿ ಕೂಡ ಹೇಳಿದ್ದೀನಿ, ಆ ಟೈಪ್ ನೀವು ಪ್ರಿಪೇರ್ ಆದರೆ ಕೇವಲ ಒಂದು ಆರು ಚಾಪ್ಟರ್ಗಳನ್ನು ಓದಿ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೆಯಬಹುದು. ಓನ್ಲಿ ಒನ್ ಮಾರ್ಕ್ ಕ್ವಶನ್ ಬಗ್ಗೆ ನೀವು ಸ್ವಲ್ಪ ಜಾಸ್ತಿ ನೋಟ್ಸ್ಗಳನ್ನು ರೆಫರ್ ಮಾಡಿ ಓದಬೇಕು. ನಾನು ಮುಂದಿನ ವಿಡಿಯೋಗಳ ನೋಟ್ಸ್ಗಳನ್ನು ಕೂಡ ಹಾಕ್ತೀನಿ, ಕನ್ನಡ ಮತ್ತು ಇಂಗ್ಲೀಷ್ ನೋಟ್ಸ್ಗಳನ್ನು ಹಾಕ್ತೀನಿ. ಅವನ್ನು ಕೂಡ ಓದಿ. ನಿಮಗೆ ಯಾವುದೇ ಒಂದು ವಿಷಯದ ಬಗ್ಗೆ ಯಾವುದೇ ಮಾಹಿತಿ ತಿಳಿತಿಲ್ಲ ಅಂತಂದರೆ ಕಾಮೆಂಟ್ನಲ್ಲಿ ತಿಳಿಸಿದರೆ ಆ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹೆಚ್ಚು ಒತ್ತು ಕೊಟ್ಟು ವಿಡಿಯೋ ಮಾಡಲಾಗೋದು. ಮತ್ತು ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ.